ಏನೂ ಮಾಡದಿರೋ ತಂದೆಗೆ ಬರುತ್ತೆ HIV. ಇದು ನಾನು ಬಾಯಿ ಬಡ್ಕೊಂಡು ಹೇಳ್ತಾ ಇರೋದು ಎಲ್ಲರಿಗೂ, ಅಪ್ಪ ನೋಡಿ ಇದ್ರ ಬಗ್ಗೆ ಹುಷಾರಾಗಿರಿ, ಫಸ್ಟ್ ಅದನ್ನು ನಾಶ ಮಾಡಿ. ಗಾಂಜಾ ಸೇರಿ ಹಾಳಾಗಿ ಹೋಗ್ತಾವ್ರೆ ಎಷ್ಟೋ ಜನ, ಅದನ್ನು ನೀವು ನಿಮ್ಗಳ ಕೈಲಿ ತಡೆಯೋಕ್ಕಾಗ್ತಾ ಇಲ್ಲ. ಅದನ್ನು ನೀವು ನಂಬಲ್ಲ, ಇಲ್ಲೇ ಒಂದು ಕಾಲೇಜಿಗೆ ಒಳಗಡೆ ಎಂಟ್ರಾಗ್ಬಿಟ್ಟಿದೆ, ಹೇಳ್ಕೊಳ್ಳೋಕ್ಕೆ ಬೇಜಾರು, ಅದು ಮನೆ ಮನೆಗೆ ಆಗ್ಬಿಡುತ್ತಲ್ಲ ಅಂತ ಅಷ್ಟೇ.
ರಂಗಾಯಣ ರಘು ನಿಮ್ಮ ಸ್ಥಾಯಿ ಭಾವಲ್ಲ?
ಅಯ್ಯಪ್ಪ, ಅವ್ರಿಗೆ ನಾನು ಬೆಲೆನೇ ಕಟ್ಟೋಕ್ಕಾಗಲ್ಲ ಅವ್ರಿಗೆ.
ನಿಮ್ಮ ಸಿನಿಮಾದಲ್ಲಿ ಅವ್ರು ಇರಲೇಬೇಕು.
ಹೌದು, ನನಗೆ
ಮತ್ತು ನನಗೆ ನಿಮ್ಮಲ್ಲಿ ಬಹಳ ಒಂದು ಒಳ್ಳೆಯ ಗುಣ ಅಂತ ಅನಿಸಿದ್ದು, ನಿಮಗೆ ಯಾರು ನೋವು ಮಾಡಿದ್ದಾರೋ, ಯಾರು ಅವಮಾನ ಮಾಡಿದ್ದಾರೋ ಅವ್ರ ಮೇಲೆ ನೀವು ಸೇಡು ತೀರಿಸ್ಕೊಳ್ಳಿಲ್ಲ.
ಕೆಲವ್ರಿಗೆ ಉತ್ತರ ಕೊಡಬೇಕು, ಅದು ನನ್ನ ತಾಯಿ ಮೇಲೆ ಆಣೆಗಳು ಕೊಟ್ಟೆ ಕೊಡ್ತೀನಿ. ಆ ಕಾಲ ಹತ್ರಕ್ಕೆ ಬರ್ತಾ ಇದೆ, ಕೊಡ್ತೀನಿ.
ಆಮೇಲೆ ಈಗ ಬಂದ ರಿಪೋರ್ಟಲ್ಲಿ ಬೆಂಗಳೂರಲ್ಲಿ ಹೈಯೆಸ್ಟ್ HIV ಅಂತ ಬಂದಿದೆ.
ಹೈಯೆಸ್ಟ್ HIV ಮೊನ್ನೆ KC general ಹಾಸ್ಪಿಟ್ಲಲ್ಲೂ ಎಲ್ಲ ಬಂದಿದೆ ಅಂತಲ್ಲ, ಅದು ಲೆಕ್ಕ ಹಾಕ್ಕೊಡಿ.
ಹಾಂ, ಬಂದಿದೆ ಅಲ್ಲ, ಇದು ಲಿಸ್ಟೇ ಕೊಟ್ಟಿದ್ದಾರೆ.
ಮತ್ತು ಇನ್ನೇನು ಸರ್ ಇದು ಕರ್ಮ?
Because of this, ಇದರಿಂದಲೇ.
ಹಾಂ, ಮತ್ತು ಈಗ ಏನು ಹೇಳ್ತೀನಿ ಕೇಳಿ, ಈಗ ಮಗ ಏನೋ ಮಾಡಿದ್ದಾನೆ, HIV ಆಗಿದೆ ಅಂತ ಇಟ್ಕೊಳ್ಳೋಣ. ಅಪ್ಪನೂ ಹೋದರು, ಮಗನೂ ಹೋದರು, ಏನಕ್ಕೆ ಬೇಡ ಶೇವಿಂಗಿಗೆ ಹೋದರು, ಮಿಸ್ ಆಯಿತು ಏನಾದ್ರು ಹೆಚ್ಚು ಕಡಿಮೆ ಆಗಿ, ಅಪ್ಪ ಶೇವ್ ಮಾಡಿಸ್ಕೊಂಡ್ರೆ ಅಪ್ಪನಿಗೂ HIVನಾ?
ಹಾಂ, ಮತ್ತೆ
ಕರೆಕ್ಟಾ?
ಕರೆಕ್ಟ್.
ಅಪ್ಪ ಏನೂ ಮಾಡಿರಲ್ಲ, ಈ ಹಾಳಾದ ಮಗ ಹೋಗಿರಲ್ಲ, ಹಾಳಾಗಿ ಬಂದಿರ್ತಾನೆ
ಮಗಂದೇ ಆಯ್ತಲ್ವ, ತಗೊಳ್ಳೋ ಮಗಂದು ಬಳಸೋದೇ ಬಳಸ್ಬಿಡ್ತಾರೆ.
ಅಲ್ವಾ ಸರ್?
ಹಾಂ, ಮತ್ತೆ
ಇಷ್ಟೇ ಇಷ್ಟಕ್ಕೆ HIV ಆಗ್ಬೋದಾ? ಎಲ್ಲಿಗೆ ಹೋಗ್ತಾ ಇದೆ ಅಣ್ಣ ಇದೆಲ್ಲ ರೂಟ್ಸು? ನನ್ನ ಪ್ರಶ್ನೆ ತಪ್ಪಿದೆಯಾ ಏನು?
ಇಲ್ಲ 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 ಇಲ್ಲ. ಕೇವಲ ಭೀಮ ಒಂದು ಸಿನಿಮಾ ಮನೋರಂಜನೆ ಅಷ್ಟೇ ಅಲ್ಲ, ಅದರ ಆಚೆ ಈಗ ನಾವು ಯೋಚನೆ ಮಾಡಬೇಕಾಗಿದೆ.
ಅಲ್ಲ ಅಲ್ಲ, ಹೌದು ಸರ್. ಈಗ ಮನೆಯಲ್ಲಿ ತಂದೆ ಶೇವ್ ಮಾಡ್ಕೊಂಡು ಇಟ್ಟಿದ್ರೆ, ಮಗ ಶೇವ್ ಮಾಡಿ ಇಟ್ಟಿದ್ರೆ, ಏ ನನ್ನ ಮಗನ ತಾನೇ ಕೊಡು ಅಂತಾರೆ.
ಹಾಂ,
ಒಂದು ಸಣ್ಣ ಸಣ್ಣ ಕಟ್ಟಾಗಿ ಆಗುತ್ತೆ ಶೇವ್ ಮಾಡ್ಕೊಂಡು.
ಹಾಗೆ ಆಗತ್ತೆ.
ಏನೂ ಮಾಡದಿರೋ ತಂದೆಗೆ ಬರುತ್ತೆ HIV. ಇದು ನಾನು ಬಾಯಿ ಬಡ್ಕೊಂಡು ಹೇಳ್ತಾ ಇರೋದು ಎಲ್ಲರಿಗೂ, ಅಪ್ಪ ನೋಡಿ ಇದ್ರ ಬಗ್ಗೆ ಹುಷಾರಾಗಿರಿ, ಫಸ್ಟ್ ಅದನ್ನು ನಾಶ ಮಾಡಿ. ಗಾಂಜಾ ಸೇರಿ ಹಾಳಾಗಿ ಹೋಗ್ತಾವ್ರೆ ಎಷ್ಟೋ ಜನ, ಅದನ್ನು ನೀವು ನಿಮ್ಗಳ ಕೈಲಿ ತಡೆಯೋಕ್ಕಾಗ್ತಾ ಇಲ್ಲ ಅದನ್ನು. ಇದು ನಾನು ಹಬ್ಬಿಟ್ರೆ ಮನೆ ಮನೆಗೆ HIV ಆಗ್ಬಿಡುತ್ತಲ್ಲ ಸರ್.
ಕರೆಕ್ಟ್.
ನಂದೇ ತಪ್ಪಿದೆಯಾ ಹೇಳಿ?
ಏನಿಲ್ಲ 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 ಏನಿಲ್ಲ.
ಇದು ನನ್ನ ಹೋರಾಟ ಅಷ್ಟೇ.
ಇದಕ್ಕೆ ಬೇರೆ ಬೇರೆ ಏನು ಮಾಡ್ಬೋದು ತಡಿಲಿಕ್ಕೆ?
ಏನಿಲ್ಲ, ಈಗ ಫಸ್ಟು ಏರಿಯಾಗಳಲ್ಲಿ ಇರುವಂಥ ಹುಡುಗರುಗಳು ವಾಚ್ ಮಾಡಬೇಕು ಡೇ ಆ್ಯಂಡ್ ನೈಟು. ಅವರು ಎಲ್ಲೆಲ್ಲಿ ಇರ್ತಾರೆ ಅಂದರೆ ಮಶಾಣಗಳಲ್ಲಿ ಕೂತ್ಕೋತಾರೆ, ಸಂಧಿ ಬಂದಿಲಿ ಕೂರ್ತಾರೆ. ಅವ್ರನ್ನೆಲ್ಲ ಹುಡ್ಕಾಡಿ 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 ಮಾಧ್ಯಮದ ಮುಂದೆ ನಿಲ್ಲಿಸಿ ಪೊಲೀಸರಿಗೆ ತಲುಪಿಸಿ ಬಿಟ್ಬಿಡ್ಬೇಕು, ಅವ್ರನ್ನ ರಿಯಾಬ್ಗಳಿಗೆ ಕಳಿಸ್ಬೇಕು. ಅದಾದಮೇಲೆ ಕೊಡ್ತಿದ್ದಾರೆ ಗೊತ್ತಾ, ಅವ್ರನ್ನ ಹಿಡಿಬೇಕು.
ಹಾಂ,
ಯಾವಾಗ ನಾವು ಈ ಕೆಲಸ ಮಾಡ್ತೀವಿ ಅವತ್ತು ನಾವು ಹೇಳ್ಬೋದು, ಇಲ್ಲಾಂದರೆ ಆಗಲ್ಲ. ತುಂಬ
ಪೊಲೀಸರ ಮೇಲೆ ಡಿಪೆಂಡ್ ಆದರೆ ಆಗಲಿಕ್ಕಿಲ್ಲ.
ಸರ್, ಈಗ ನಾನು ಅದೇ ಹೇಳೋದು ಸರ್, ನಿಮ್ಗೆ ಗೊತ್ತಿಲ್ಲದಿರೋದೇ ಇಲ್ಲ ಪೊಲೀಸ್ನವ್ರಿಗೆ ಅಲ್ವಾ?
ಏನು ಇಲ್ಲ ಇಲ್ಲ, ಗೊತ್ತಿದೆ ಗೊತ್ತಿದೆ, ಹೌದು ಹೌದು,
ಯಾಕೆ ಸುಮ್ಮನಿದ್ದೀರ ನನಗೆ ಗೊತ್ತಿಲ್ಲ ಅದೀಗ. ಅದಕ್ಕೆ ನಾನೆಲ್ಲ ಯುವಕರಿಗೆ ಹೇಳ್ತಾ ಇದ್ದೀನಿ ಇವತ್ತು, ಯುವಕರು ನೀವು ಎದ್ದೋಳಿ ಅಂತ.
ಕರೆಕ್ಟು.
ಯಾಕೆಂದರೆ ಒಂದ್ಸರಿ ಆ ಸ್ಟೂಡೆಂಟ್ಸ್ ಶಕ್ತಿ ಎದ್ದೋಳ್ತು ಅಂದರೆ, ಯುವ ಶಕ್ತಿ ಎದ್ದೋಳ್ತು ಅಂದರೆ ಅದು ಬೇರೆಯೇ ಆಗತ್ತೆ. ನೀವು ಎದ್ದೋಳಿ ಮೇಲೆ ಹುಡ್ಕಾಡಿ.
ಶಾಲಾ ಕಾಲೇಜುಗಳು ಇದ್ರ ಬಗ್ಗೆ ಏನೋ ಪ್ರಿಕಾಷನರಿ,
ಸರ್, ಈಗ ಶಾಲಾ ಕಾಲೇಜುಗಳಲ್ಲಿ ನೀವು ನಂಬಲ್ಲ, ಇಲ್ಲೇ ಒಂದು ಕಾಲೇಜಿಗೆ ಒಳಗಡೆ ಎಂಟ್ರಾಗ್ಬಿಟ್ಟಿದೆ. ಹೇಳ್ಕೊಳ್ಳೋಕ್ಕೆ ಬೇಜಾರು, ಹೇಳ್ಕೊಳ್ಳೋಕೆ ಬೇಜಾರು, ಅದು ಮನೆ ಮನೆಗೆ ಆಗ್ಬಿಡುತ್ತಲ್ಲ ಅಂತ ಅಷ್ಟೇ.
ಅವ್ರಿಗೆ ಅವೇರ್ನೆಸ್ ಇಲ್ವಾ ಕಾಲೇಜಿನವ್ರಿಗೆ?
ಕಾಲೇಜವ್ರಿಗೆ ಹೇಳಿದ್ದೀನಿ, ಬಟ್ ಹುಷಾರಾಗಿರಿ ಅಂತ ಹೇಳಿದ್ದೀನಿ.
ಹಾಂ,
ಅದು ಗೊತ್ತಿಲ್ಲ ಯಾವ್ಯಾವ ಲೆವೆಲ್ಗೆ ಹೋಗುತ್ತೆ ಅಂತ. ಇಲ್ಲ ನಮ್ಮ ಮಗ ತುಂಬ ಸ್ಟ್ಯಾಂಡರ್ಡ್ ಆಗಿರೋ ಡ್ರಗ್ ತೊಗೋತಾನೆ ಅಂತ ಕೆಲವರು ಅನ್ಬೋದು.
ಆ ಥರ ಹೇಳುವವರು ಇದ್ದಾರೆ.
ಅಲ್ಲಿ ನಾನು ಹೇಳೋದು, ಇನ್ ಕೇಸ್ ಈ ಕಾರ್ಯಕ್ರಮ ನೋಡಿ, might be my son and daughter is taking a very hi-fi drug ಅಂತ.
ಹಾಂ, ಗೊತ್ತಾಯಿತು. ಹಾಂ,
555 ಸಿಗರೇಟ್ ಸೇದ್ರು ಒಂದು ಬೀಡಿ ಸೇದಬೇಕಾಗತ್ತೆ
ಕರೆಕ್ಟ್,
ಅಲ್ವಾ? ಒಂದು ದಿವಸ ಇದನ್ನು ಮುಟ್ಟೇ ಮುಟ್ತಾನೆ, ಅವತ್ತು ನಿಮಗೆ ಗೊತ್ತಾಗತ್ತೆ.
ಬಿಡ್ತಾರೆ
ಸೊ ಇದನ್ನು ಏನು ಅನ್ಕೋಬೇಡಿ, ನನ್ನ ಮಗ ತುಂಬ ಸ್ಟ್ಯಾಂಡರ್ಡ್ ಆಗಿರೋ ತೊಗೊತ ಅವನೇ, ನನ್ನ ಮಗಳು ತುಂಬ ಸ್ಟ್ಯಾಂಡರ್ಡ್ ಆಗಿರೋ ಡ್ರಗ್ ತೊಗೋತಾ ಇದ್ದಾಳೆ, ಸೊ ಹಂಗಾಗಿ ಅದು ನಮ್ಗೆ ಗೊತ್ತಿದ್ರು ನಾವು ಯಾರಿಗೂ ಹೇಳ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ಪೇರೆಂಟ್ಸು ನೆವರ್. ನೀವು 10,000 ರೂಪಾಯಿ ಸಿಗರೇಟ್ ಅವ್ನಿಗೆ ಒಂದು ತಂದು ಕೊಟ್ರು ಅವನು ಒಂದು ದಿವಸ ಬೀಡಿ ಸೇದೇ ಸೇದ್ತಾನೆ ಅಲ್ವಾ?
ಅವರನ್ನು ಪೇರೆಂಟ್ಸ್ ಅಂತ. ಹೌದು, ನಾವು ಶರಾಬಿ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸಲ್ಲಿ ನೋಡಿದ್ದೇವಲ್ಲ,
ಎಸ್, ಹೌದು, ಹಂಗೆ ಅಲ್ವಾ?
ಪರಿಸ್ಥಿತಿಗೆ ಅನುಗುಣವಾಗಿ
ಹೌದು, ನೀವೆಷ್ಟು ಲಕ್ಷ ರೂಪಾಯಿ ಬಿಸ್ಕಿಟ್ ತಂದು ಕೊಟ್ಟರು ಅವ್ನು ಪೆಗ್ಗವನ್ನು ಲೋಕಲ್ ಹೊಡೆದೇ ಹೊಡಿತಾನೆ.
ಹೊಡೆತಾನೆ.
ಹಂಗೆ ಇದು ಆಗೋದು. ಇದು ಆ್ಯಕ್ಚುಲಿ ಸಿನಿಮಾ ಅಲ್ಲಣ್ಣ, ಇದೊಂದು ಹೋರಾಟ ಅನ್ಕೋಬೋದು, ಒಂದು ಮುನ್ನೆಚ್ಚರಿಕೆ ಅನ್ಕೋಬೋದು.
ನಿಮಗೆ ಸಿನಿಮಾ ಮಾಡುವಾಗ ಇದರ ಪರಿಣಾಮ ಮತ್ತು ಸಿನಿಮಾ ಬಿಡುಗಡೆ ಆದ ನಂತರ ಈ ಥರದ ಒಂದು ವಾತಾವರಣ ಸೃಷ್ಟಿ ಆಗತ್ತೆ, ಆ ಬಿಲದಿಂದೆಲ್ಲ ಹೊರಗಡೆ ಬರ್ತದೆ ಇದು ಒಂದೊಂದು ಅಂತ ನಿಮ್ಮ ಕಲ್ಪನೆ ಇತ್ತ?
ಹೌದು, ನನಗಿತ್ತು ಇದನ್ನು ಬಿಡಬಾರ್ದು ಅಂತ. ಬಟ್ ನಾನಂತೂ ಸುಮಾರು ನಾನಂತೂ ಇದನ್ನು ಬಿಡಲ್ಲ. ಪ್ರತಿ ಇಂಟರ್ವ್ಯೂ ನಾನು ಮಾತಾಡ್ತಾನೆ ಇದ್ದೀನಿ. ಸ್ಪೆಷಲಿ ತಾವುಗಳು ತಮ್ಮಗಳ ಎಲ್ಲ ಸಹಾಯ ತುಂಬ ಮುಖ್ಯ ಇದೆ. ತಾವೇನು ಹಿರಿಯರು, ಮಾಧ್ಯಮದವರು ಮತ್ತು ಎಲ್ಲ ಬೇರೆ ಬೇರೆ ಇವತ್ತೆಲ್ಲ ಚಾನಲ್ಗಳನ್ನ ತಾವು ಖಾಸಗಿ ಚಾನಲ್ಗಳನ್ನ ನಡ್ಸ್ಕೋತಿದ್ದೀರಾ. ಒಂದೇ ಒಂದು ಹಾಕಿ ಸೇವ್ ನೋ ಟು ಡ್ರಗ್ಸ್, ಒಂದು ಸಣ್ಣದು 2 ಲೈನ್ ಹೇಳಿ, ಏರಿಯಾಗಳಲ್ಲಿ ಮಕ್ಕಳು ಹುಷಾರಾಗಿರಿ, ಹಿಡ್ಕೊಳ್ಳಿ, ಯಾರಿದ್ರು ಬಿಡಬೇಡಿ ಅಂತ. ಆಮೇಲೆ ಮುಂದೆ ನೋಡಿ ಹೆಂಗಾಗುತ್ತೆ ಅಂತ. ಅದು
ಕರೆಕ್ಟ್. ಈ ಸಿನಿಮಾ ಎಲ್ಲಿವರೆಗೆ ಹೋಗ್ಬೋದು ಅಂತ ಅನಿಸ್ತದೆ ನಿಮಗೆ?
ಗೊತ್ತಿಲ್ಲ ಸರ್, ಅವರು ಭಗವಂತ ಎಲ್ಲಿವರೆಗೂ ಬರೆದಿರ್ತಾನೋ ಅವನು ಅಲ್ಲಿವರೆಗೂ ಮಾತ್ರ ಅದು ಕರ್ಕೊಂಡು ಹೋಗ್ತಾನೆ ಅಷ್ಟೇ.
ಆ ಸಿನಿಮಾ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ಗೆ ಹೇಗೆ ಆಯ್ಕೆ ಮಾಡಿದ್ರಿ?
ಭೀಮನೇ ಆಗಿರ್ಲಿ, ಬಲರಾಮನೇ ಆಗಿರ್ಲಿ, ಈ ಮರ್ಡರ್ಗೆ ಸಂಬಂಧಪಟ್ಟವ್ರು ಯಾರೇ ಆಗಿರ್ಲಿ, ಎನ್ಕೌಂಟರ್ ಮಾಡಿ ಬಿಸಾಕಿ.
ಅದು ನನಗೆ ಯಾವಾಗಲೂ ನಾನು ಕಂಡಂಥ ಕೆಲವು ಪ್ರಾಮಾಣಿಕ ದಕ್ಷ ಅಧಿಕಾರಿಗಳ ಇನ್ನೊಂದು ರೂಪ ಅದು.
ಅದು ಹೆಣ್ಮಕ್ಳಾಗಿರ್ತಾರೆ ಅಂತ ನಂಬಿದ್ದೀರಿ ನೀವು?
ಹೆಣ್ಣು ಶಕ್ತಿ ಅದು, ಚಾಮುಂಡಿ ಅದು. ಹಂಗೆ ಹಂಗೆ ಒಲ್ದು ನಿಂತಾಗಲೇ ಆ್ಯಕ್ಚುಲಿ ನಮ್ಮ ಇದರಲ್ಲಿ ಏನು ಹೇಳ್ತೀವಿ, ನಮ್ಮ ವ್ಯವಸ್ಥೆಯಲ್ಲಿ ಒಂದು ಚಾಮುಂಡಿ ರೂಪದ ಒಬ್ಬ ಪೊಲೀಸ್ ಅಧಿಕಾರಿ ಇದ್ದಾರೆ, ಸುಮಾರು ಹೆಣ್ಣು ಮಕ್ಕಳು ಅಧಿಕಾರಿಗಳಿದ್ದಾರೆ.
ಇದ್ದಾರೆ ಇದ್ದಾರೆ.
ಹ್ಯಾಟ್ಸ್ ಆಫ್ ಅವ್ರಿಗೆ. ಆ ಥರದವ್ರೊಬ್ಬರು ಬೇಕು ಅಂತ ಆಸೆ ನನಗೆ.
ಹೌದೌದು, ನಿಮ್ಮ ನಿರೀಕ್ಷೆ ಅದು.
ಹೌದೌದೌದು. ಸಲಗ ಮಾಡಿದಾಗ ಒಬ್ಬ ಗಂಡು ಮಕ್ಕಳು, ಗಂಡಸರು ಪೊಲೀಸ್ ಆಫೀಸರ್ ಹೆಂಗೆ ಪ್ರಾಮಾಣಿಕವಾಗಿದ್ದರೆ ಅಂತ ಧನಂಜಯನ್ ತೋರಿಸಿದ್ದೆ ಸಲಗ ಮಾಡಿದಾಗ.
ಹೌದು
ಇಲ್ಲಿ ಚಾಮುಂಡಿ ರೂಪದ ಇನ್ನೊಂದು ರೂಪ ನಮ್ಮ ಇನ್ಸ್ಪೆಕ್ಟರ್ ಗಿರಿಜಾ.
ಹೌದು. ಬಟ್ ಆ ಹೆಣ್ಮಗಳು ಒಂದು ಹತ್ತಾರು ಸಿನಿಮಾ ಮಾಡಿದಷ್ಟು ಯೋಗ್ಯ.
ಹೌದೌದು, ತುಂಬ ಒಳ್ಳೆಯ ನಟಿ, ತುಂಬ ಒಳ್ಳೆಯ ನಟಿ.
ನೀವು ಅದನ್ನು ಹೇಗೆ ಹುಡುಕಿದ್ರಿ?
ಅದೇ ಅಣ್ಣ ಹುಡುಕಾಟ ಅಂದರೆ ಪಾತ್ರಗಳು ಬರೆದಾಗ ಅದು ಹೆಂಗಾಗುತ್ತೆ, ಅದು ಕಣ್ಣಿಗೆ ನಮ್ಗೆ ಅನಿಸುತ್ತೆ, ಮಾತಾಡ್ತಾ ಮಾತಾಡ್ತಾ ಅನಿಸುತ್ತೆ ಇದನ್ನು ಮಾಡಿಸ್ಬೋದು ನಾನು ಅಂತ.
ನಿಮ್ಗೆ ಇಡೀ ಸಿನಿಮಾದಲ್ಲಿ ದೊಡ್ಡ ಚಾಲೆಂಜ್ ಅಂತ ಏನಿತ್ತು?
ಆ ಎರಡು ಮಕ್ಕಳು ಹತ್ತಿದ್ದು, ಆ 2 ದಿವಸ ಅವ್ರನ್ನ ಹ್ಯಾಂಡಲ್ ಮಾಡಿದ ರೀತಿ, 2 ದಿವಸ ನಾನು ಹ್ಯಾಂಡಲ್ ಮಾಡಿದೆ. That is very tough ಅದು. ಯಾಕಂದರೆ ಏನು ಬೇಕಾದ್ರೆ ಮಾಡ್ಬೋದು, ನಟನೆ ಗೊತ್ತಿಲ್ಲದ್ರೆ ಮಕ್ಕಳ ಕೈಲಿ ಅಳಿಸೋದಿದೆ ಗೊತ್ತಾ, ಅದು ನನಗೆ ತಡೆಯೋಕ್ಕಾಗ್ತಾಯಿಲ್ಲ, ಇನ್ನೂ ತಡೆಯೋಕ್ಕಾಗ್ತಿಲ್ಲ.
ನಿಮಗೆ ನಿಮ್ಮ ಸಿನಿಮಾ ನೋಡಿದಾಗ ಏನು ಅನ್ನಿಸ್ತು?
ಒಳ್ಳೆ ಕೆಲಸ ಮಾಡಿದೆ ಅನಿಸ್ತು.
ನಿಮಗೆಲ್ಲಿ ಹೆಚ್ಚು ಟಚ್ ಆಯಿತು ನಿಮಗೆ ಅದು?
ಆ ಮಕ್ಕಳು ಏನೂ ಮಾಡದಿರೋ ಮಕ್ಕಳು ತಂದೆನ ಕಳ್ಕೊಂಡಾಗ, ಆಮೇಲೆ ಈ ಮಕ್ಕಳು ಡ್ರಗ್ಸ್ ಮಾಡಿ ಮೆಡಿಕೇಷನ್ನಲ್ಲಿದ್ದಾಗಲೂ ಕೂಡ ಅವ್ರು ಕ್ರೈಮ್ ಮಾಡ್ತಾರೆ ಆವಾಗ. ಅಂದರೆ ಅವ್ರನ್ನೆಲ್ಲೂ ಬಿಡಲ್ವಲ್ಲ, ಅದು ಡ್ರಗ್ ಅನ್ನೋದು ಎಲ್ಲೂ ಬಿಡಲ್ವಲ್ಲ ಕ್ರೈಮ್ ಮಾಡೋಕ್ಕೆ ಅಂತ.
ನೀವು ವೀಲಿಂಗನ್ನು ತಂದಿದ್ದೀರಿ.
ಹೌದು, ವೀಲಿಂಗ್ ವಿಷಯ ತಂದು ಅದನ್ನು ಕೂಡ ಮಾಡಿಬಿಡಿ. ಈಗ ಏನಾಗಿದೆ, ಎಲ್ಲ ಕಡೆ ವೀಲಿಂಗ್ ಅವಳಿ ಸರ್. ಅವರು ಗಾಂಜಾಗಳು ಹೊಡೆದು ಕೆಲವರು.
ಆಮೇಲೆ ನಾನು ಮೊನ್ನೆ ಯಾವಾಗ ಒಂದು ಸರಿ ಏರ್ಪೋರ್ಟ್ಗೆ ಹೋಗುವಾಗ ನನ್ನ ಕಾರೇ ತಗೊಂಡೋಗಿ ಆಮೇಲೆ ವಾಪಸ್ ಕಳಿಸ್ತಾ ಇದ್ದೆ. ನನಗೆ ಡ್ರೈವಿಂಗ್ ಮಾಡುವಾಗಲೇ ಕೈ ನಡ್ಗೋಯ್ತು.
ಹೌದು,
ಅಂದರೆ ಹಿಂಗೂ ಬರ್ತಾರೆ ಹಿಂಗೂ ಬರ್ತಾರೆ ವೀಲಿಂಗಲ್ಲಿ.
ಕರೆಕ್ಟ್. ಅದನ್ನು ಅವಾಯ್ಡ್ ಮಾಡಬೇಕು ನಾವು. ವೀಲಿಂಗ್ ಮಾಡೋದು ನಾವೆಷ್ಟು ನೀಟ್, ಈಗ ನಾವೇನು ನಮ್ದು ಏನೇನಾಗಿದೆ ಸರ್ ಜವಾಬ್ದಾರಿ. ಹೌದು, ಕೆಲವು ಪೊಲೀಸ್ನವ್ರಿಗೆ ಗೊತ್ತಾಗ್ತಿಲ್ಲ ಅನ್ನೋದಾದರೆ ಇನ್ಫಾರ್ಮ್ ಮಾಡಿದ ತಕ್ಷಣ ಅವ್ರಿಗೊಂದು ಶಿಕ್ಷೆ ಕೊಡಬೇಕು. ಇನ್ನೊಂದು, ನಾವೇ ಪಬ್ಲಿಕ್ಕು ಆ ವೀಲಿ ಮಾಡೋ ಹುಡುಗರನ್ನ ತುಂಬ ಅದು ದೊಡ್ಡ ಟಾರ್ಚರ್ ಆಗಿದೆ ಸರ್ ಅದು.
ನಿನ್ನೆ ಮೊನ್ನೆ ಅದು ನಿಮ್ಮ ಸಿನಿಮಾದ ಪರಿಣಾಮ ನಂಗೆ ಗೊತ್ತಿಲ್ಲ, ಅಲ್ಲಿ ಹಿಡಿದಿದ್ದಾರೆ, ಅದರಿಂದ ಮೇಲೆ ಇದರಿಂದ ಫ್ಲೈಓವರಿಂದ ಕೆಳಗೆ ಬೈಕ್ ಬಿಸಾಡಿದ್ದಾರೆ.
ಪರಿಣಾಮ ಹೌದು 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 ಹೌದು.
ಆ ಥರದ್ದೆಲ್ಲ ನಮಗೆ ನಾವೇ ಕ್ಲೀನ್ ಮಾಡ್ಕೋಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅಂಥ ಟೈಮ್ ಬಂದಿದೆ, ಅಂಥ ಟೈಮ್ ಬಂದಿದೆ, ನಮಗೆ ನಾವೇ ಕ್ಲೀನ್ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿದೆ ಇವತ್ತು.
ಕರೆಕ್ಟ್. ಇನ್ನು ಮುಂದಿನ ಸಿನಿಮಾಗಳಲ್ಲಿ ಈ ಸೋಷಲ್ ಸಬ್ಜೆಕ್ಟು ಅಥವಾ ಸಮಸ್ಯೆ ಇದನ್ನು ಇಟ್ಕೊಂಡೇ ಮಾಡಬೇಕು ಅಂತ ನಿಮ್ಗೆ ಅನಿಸ್ತು?
ತುಂಬ ಆಸೆ ಇದೆ ನನಗೆ, ತುಂಬ ಆಸೆ ಇದೆ. ಈಗ ಸಲಗ 2 ಅಂತ ಅದ್ರಲ್ಲಿ ಅನೌನ್ಸ್ ಮಾಡ್ತೀನಿ, ಒಂದು ಲೀಡ್ ಕೊಡ್ತೀನಿ, ಅದಾಗ್ಬೋದು, ಭೀಮಾ 2 ಆಗ್ಬೋದು. ಅಥವಾ ನಾನು ಮುಂದೆ ಯಾವುದೇ ಒಂದು ವಿಷಯ ಹೇಳಕ್ಕೆ ಹೊರಟ್ರು ನಾನು ಕೂತ್ರೆ ಡೈರೆಕ್ಷನ್ ಮಾಡಬೇಕು ಅಂತ 100% ಒಂದು ಮೆಸೇಜ್ ಇಟ್ಕೊಂಡ್ಬರ್ತೀನಿ, ಬಿಡಲ್ಲ.
ಮುಂದೆ ಯಾವ ಸಿನಿಮಾ ಈಗ ಇಮಿಡಿಯೇಟ್?
ಈಗ ಜಡೇಶ್ ಅವರು ಒಂದು ಡೈರೆಕ್ಷನ್ ಮಾಡ್ತಾ ಇದ್ದಾರೆ.
ಹ್ಞೂ
ಅದಾದಮೇಲೆ ನೆಕ್ಸ್ಟು ನನ್ನ ಅಸೋಸಿಯೇಟ್ ಮಹೇಶ್ ಅಂತ ಇದ್ದಾನೆ, ತಂಬಿ ಅಂತ, ಅವನು ಈಗ ಇನ್ನೊಂದು ಕತೆ ರೆಡಿ ಇದೆ, ಶೂಟಿಂಗ್ ಹೋಗ್ಬೇಕಿನ್ನೇನು.
ಹ್ಞೂ
ಅದನ್ನು
ಆನಂತರ ನಿಮ್ಮ ನಿರ್ಮಾಪಕರು ಮತ್ತೆ ನಮ್ಮ ಸಿನಿಮಾ ಮಾಡ್ತಾರೆ ವಿಜಯ್ ಅಂತ ಹೇಳಿದರು.
ಗೊತ್ತಿಲ್ಲ,
<laughs>
ಗೊತ್ತಿಲ್ಲ.
ಟೋಟಲ್ ಬದುಕಾಗಿದೆ.
ಬದುಕು ಅವಧೂತರ ಆಶೀರ್ವಾದದಿಂದ ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ಏನು ಬಂದ್ರೂ ಭಯ ಇಲ್ಲ, ಖುಷಿಯಾಗಿದ್ದೀನಿ.
ಮುಂದೆ ಏನು ಅಂದ್ಕೊಳ್ತಾ ಇದ್ದೀರಿ?
ಅವ್ರೇನು ನಡೆಸ್ತಾರೋ ಅದೇನೆ, ನಂದೇನಿಲ್ಲ.
ಅವತ್ತು ದುನಿಯಾ ಮತ್ತು ಮುಂಗಾರು ಮಳೆ, ಇವತ್ತು ಕೃಷ್ಣಂ ಪ್ರಣಯ ಸಖಿ ಮತ್ತು ನಿಮ್ಮ ಭೀಮ ಎಲ್ಲೋ ಒಂದು ಕಡೆ ಕಾಲವನ್ನು ಮತ್ತೆ ಪುನರಾವರ್ತನೆ ಮಾಡ್ತಾ ಇದೆ ಅಂತ ಒಂದು ಮಾತಿದೆ.
ಕೃಷ್ಣಂ ಪ್ರಣಯ ಸಖಿ, ಭೀಮಾ. ಹೌದು, ನಿಜವಾಗ್ಲೂ ಖುಷಿ ಇದೆ ಆ ವಿಷಯದಲ್ಲಿ.
ನಿಮಗೇನಿಸ್?
ಎಲ್ಲೋ ಒಂದು ಕಡೆ ಕೃಷ್ಣ ಪ್ರಣಯಕ್ಕೆ ಬಿದ್ದಾಗ ಭೀಮನ್ ನೋಡ್ತಾ ಇದ್ದಾರೆ, ಭೀಮನ್ ನೋಡಾದ್ಮೇಲೆ ಕೃಷ್ಣ ಪ್ರಣಯಕ್ಕೆ ಬಿಟ್ಟು ಖುಷಿ ಪಡ್ತಾ ಇದ್ದಾರೆ.
ಹೌದು,
ಹಂಗೆ ಅದೆರಡು ಖುಷಿ ಇದೆ ನನಗೆ ಅಲ್ವಾ ಸರ್. ಅಂದರೆ ನಮ್ಮ ಗಣೇಶ್ ನಾವು ಒಂದು ಒಟ್ಟಿಗೆ ಬಂದವರು. ಸೊ ಹಂಗಾಗಿ ಅದು ಯಾವಾಗಲೂ ಎಮೋಷ್ನಲಾಗಿ ಇರ್ತೀವಿ ನಾವಿಬ್ಬರೂ. ನಾವಿಬ್ಬರು ಯಾವತ್ತೂ ಎಲ್ಲೂ ಒಂದು ಸಣ್ಣ ವಿಷಯಕ್ಕೂ ಇಬ್ಬರು ಬೇಜಾರು ಮಾಡ್ಕೊಂಡಿದ್ದೀವಿ. ಎಷ್ಟೋ ವರ್ಷ ಆದಮೇಲೆ ಸಿಕ್ಕಿದ್ರು ಹಾಗೇ ಇದ್ದೀವಿ.
ಕರೆಕ್ಟ್. ರಂಗಾಯಣ ರಘು ನಿಮ್ಮ ಸ್ಥಾಯಿ ಭಾವ ಅಲ್ಲ?
ಅಯ್ಯಪ್ಪ, ಅವ್ರಿಗೆ ನಾನು ಬೆಲೆನೇ ಕಟ್ಟೋಕ್ಕಾಗಲ್ಲ ಅವ್ರಿಗೆ.
ನಿಮ್ಮ ಸಿನಿಮಾದಲ್ಲಿ ಅವ್ರು ಇರಲೇಬೇಕು,
ಹೌದು, ನನಗೆ ಇಲ್ಲ, ನಾನು ಹೇಳ್ತೀನಿ ನೋಡಿ, ಈಗ ನನಗೆಲ್ಲ ಸುಮಾರು ಹೇಳ್ಕೊಟ್ಟವ್ರು ಅವರು ದುನಿಯಾ ಟೈಮಲ್ಲಿಂದನೂ ಅಷ್ಟೇ. ಸುಮ್ಮನೆ ಇದೇ ಹೇಳ್ಬಾರ್ದು, ನಮಗೆಲ್ಲ ಸುಮಾರು ಹೇಳ್ಕೊಟ್ಟವರು. ಸೊ ಹಂಗಾಗಿ ನಾನು ಅವ್ರಿಗೊಂದು ಬೇರೆಯೇ ಜಾಗ ಇಟ್ಕೊಂಡಿದ್ದೀನಿ ಅವ್ರಿಗೆ.
ಯಾಕಂದ್ರೆ ಇಲ್ಲೂ ಕ್ಲೈಮ್ಯಾಕ್ಸಲ್ಲಿ ಬರ್ತಾರೆ ಅವರು.
ಹೌದು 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 ಹೌದು. ಈಗ ನಾನು ಕೇಳ್ತೀನಿ, ಸೊ ಇನ್ನೇನಾದರೂ ಬೇಕಾ? ತಿರ್ಗಾ ಅವ್ರು ಫೋನ್ ಎತ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ.
ಏ ಇಲ್ಲ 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 ಇಲ್ಲ, ಬೋಲೆತ್ತಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಿದ್ದರೆ ಇವತ್ತು ಬೆಳಗ್ಗೆ ನಿಮ್ಮನೆ ಬರ್ತಾನೆ ಇರಲಿಲ್ಲ.
ನೋಡಿ ಪ್ರೀತಿಯ ವೀಕ್ಷಕರೇ, ಇಷ್ಟೇ ನನ್ನ ಇವರ ಸ್ನೇಹ. ನಾನು ಆಗಲಿ ನಾನು ಪ್ರೀತಿಯಿಂದ ಅಣ್ಣ ಅಣ್ಣ ಅಂತ ಕರಿತಿದ್ದೆ, ಇವತ್ತು ಅದೇ ಸ್ಥಾನ ಕೊಟ್ಟು ಅವ್ರನ್ನ ನೋಡ್ತೀನಿ.
ವಿಜಯ್, ನನಗೆ ನೀವು ನನಗೆ ಯಾವತ್ತೂ ಯಾರ ಮೇಲೂ ನನಗೆ ಕೋಪ ಮಾಡ್ಕೊಂಡು ಅಭ್ಯಾಸ ಇಲ್ಲ. ಇನ್ನು ಅವರೇ ಕೆಲವರು ಆ ಥರದ್ದಿದ್ದರೆ ನಾವು ಅದಕ್ಕೇನು ಮಾಡಲಿಕ್ಕಾಗೋದಿಲ್ಲ.
ಅದೇ ಅದೇ
ಯಾಕಂದರೆ ಸಿನಿಮಾ ಚೆನ್ನಾಗಿಲ್ಲದೆ ಇದ್ದಾಗ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಿದ್ದೆ. ಇತ್ತೀಚೆಗೆ ಅದನ್ನು ಬಿಟ್ಟೆ, ಒಳ್ಳೆ ಸಿನಿಮಾಗಳನ್ನು ಮಾತ್ರ ಮಾತಾಡೋಣ, ನಾವು ಚೆನ್ನಾಗಿಲ್ಲ ಅಂದರೆ ಅದು ಅವ್ರ ಹಣೆ ಬರ ಬಿಟ್ಬಿಡೋಣ ಅಂತ.
ಅಷ್ಟೇ.
ಯಾಕಂದರೆ ಒಂದು ಈಗ ಸಿನಿಮಾ ಹೀಗಿರ್ಬೋದಿತ್ತು, ನೀವು ಹೀಗೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ನಿಮ್ಮ ಹತ್ರ ಶಕ್ತಿ ಇದೆ, ಆದರೆ ಎಲ್ಲೋ ತಪ್ಪಿದ್ದೀರಿ ಅಂತ ನಾವೊಂದು ಬುದ್ಧಿವಾದದ ರೂಪದಲ್ಲಿ ಹೇಳಿದ್ರು ಈಗಿನ ಜನ್ರೇಷನ್ ತಗೊಳ್ಳುವ ತಾಳ್ಮೆ ಇಲ್ಲ. ಅದು ಹಿಂದೊಂದು ಕಾಲ ಇತ್ತು, ಅವರು ನಾವು ಮಾತಾಡೋದು ಅಥವಾ ಬರೆದ ನಂತರ ನಮ್ಮ ಹತ್ರ ಬಂದು ಕೂತ್ಕೊಳ್ತಿದ್ರು.
ಹೌದು ಹೌದು, ಯಾಕೆ ಏನಾಯ್ತು ಹೇಳಿ.
ಹೌದಾ ಸರ್, ಏನಾಯಿತು, ಏನು ಮಾಡ್ಬೋದಿತ್ತು, ನಿಮ್ಮ ತಲೆಯಲ್ಲಿ ಏನಿದೆ, ಮುಂದಿನ ಸರಿ ನಾವು ಸರಿ ಮಾಡ್ತೇವೆ ಸರ್ ಅಂತ ಈ ಥರದೊಂದು ಸಂವಾದ ಇತ್ತು.
ಹೌದು
ಹಾಗಾಗಿ ಈಗೇನಿಲ್ಲ, ಈಗ ಆ ಥರದ್ದೆಲ್ಲ ಇಲ್ಲ. ಆದರೆ ನಾವು ಪ್ರೀತಿಸುವ ನಿಮ್ಮಂಥವ್ರೊಂದಿಷ್ಟು ವರ್ಗ ಇದೆ, ಅದು ಆ ಕಾಲದ್ದು, ಅದು ಮುಂದುವರೆದಿದೆ.
ಹೌದು ಹೌದೌದು ಹೌದು.
ಹೊಸ ತಲೆಮಾರಿಗೆ ನಾವೇನು ಹೆಚ್ಚು ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನಮಗೂ ಏನು ಅಂತಂದರೆ ನಿಮ್ಮಂಥವರೆಲ್ಲ ಗೆಲ್ಲಬೇಕು, ನೀವೆಲ್ಲ ಒಟ್ಟಾಗಿರಬೇಕು, ಒಟ್ಟಾಗಿ ಒಂದು ಸಿನಿಮಾ ರಂಗ ತನ್ನನ್ನು ತಾನು ಗುರುತಿಸ್ಕೊಳ್ಬೇಕು ಅಂತ ಆಸೆ. ಆದರೆ ಅದು ಒಟ್ಟಾಗುವಿಕೆ ಇಲ್ಲಿ ಇಲ್ವೇ ಇಲ್ವಲ್ಲ.
<laughs>
ಸ್ಟೇಜಲ್ಲಿ ಮಾತ್ರ ಎಲ್ಲರೂ ತಪ್ಕೊಳ್ತಾರೆ, ಏನು ಗಳಸ್ಯ ಕಲ್ಟಸ್ಯ ಅಂತಲ್ವಾಗೆ.
ಇಲ್ಲ, ನಾನು ಯಾವಾಗಲೂ ಅದು ಹೇಳೋದು ಬೇಡ, ಎಲ್ಲ ಒಂದೇ ಮನೆ.
ಹೌದು,
ಅಣ್ಣವ್ರು ಯಾವಾಗಲೂ ಹೇಳ್ತಿರೋದು ಒಂದೇ, ಸಿನಿಮಾ ಒಂದು ಕುಟುಂಬ ಇದ್ದಂಗೆ ಅಂತ. ಆ ಕಾಲ ಆದಷ್ಟು ಜಲ್ದಿ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ನಿಮ್ಮ ಸಿನಿಮಾದ ಬಿಡುಗಡೆಗೆ ನೇರವಾಗಿ ಮತ್ತು ಪರೋಕ್ಷವಾಗಿ ಕೆಲವು ಬಿಂಡ್ಲು ಬಾಣಗಳೆಲ್ಲ ಬಿಟ್ಟು ಏನು ಅದನ್ನು ಹೇಗೆ ಎದುರಿಸಿದ್ರಿ?
ದೇವರಿದ್ದಾನಲ್ವ, ಯಾವಾಗಲೂ ಒಳ್ಳೇದು ಮಾಡ್ತಿರ್ತಾನೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇರೋದಷ್ಟೇ, ನಮ್ಮ ಕೈಯಲ್ಲಿ ಏನಿಲ್ಲ.
ಮತ್ತು ನನಗೆ ನಿಮ್ಮಲ್ಲಿ ಬಹಳ ಒಂದು ಒಳ್ಳೆಯ ಗುಣ ಅಂತ ಅನಿಸಿದ್ದು, ನಿಮಗೆ ಯಾರು ನೋವು ಮಾಡಿದ್ದಾರೋ, ಯಾರು ಅವಮಾನ ಮಾಡಿದ್ದಾರೋ ಅವ್ರ ಮೇಲೆ ನೀವು ಸೇಡು ತೀರಿಸ್ಕೊಳ್ಳಿಲ್ಲ. ಎಲ್ಲೋ ಒಂದು ಕಡೆ ಅವರನ್ನು ನಿಮ್ಮ ಬೆಳವಣಿಗೆಯಲ್ಲಿ ಒಂದು ಭಾಗ ಅಂತ ಭಾವಿಸಿದ್ರಿ ಕೆಲವು, ಅಲ್ವಾ?
100% ಸರ್, 100%. ಈಗ ಗೊಬ್ಬರ ಹೆಂಗೆ ತುಂಬ ಬೆಳೆಗೆ ಶಕ್ತಿಯಾಗಿ ನಿಲ್ಲುತ್ತೋ ಹಂಗೆ ಕೆಲವು ಸರ್ತಿ ಅದನ್ನು ನಾವು ತಗೋಬೇಕಾಗತ್ತೆ.
ಅಲ್ವಾ?
ಹೌದೌದು
ಎದುರುಗಡೆ ಹೊಡೆಯುವವರು ಹಿಂದ್ಗಡೆ ಹೊಡೆಯುವವರು ಇಬ್ಬರೂ ನಿಮ್ಮ ಅಣ್ತಂದಿಕ್ಕಳು ಅಂತಲೇ ಭಾವಿಸ್ಬೇಕು.
ಹೌದೌದೌದು
ಯಾಕಂದ್ರೆ ನಿಮ್ಮ ಬೆಳವಣಿಗೆ ಆಗ್ಲಿಕ್ಕೆ ಅದು ಒಂದು ಕಾರಣ.
ಹೌದು. ಅವರು ಪಾಪ ಚುಚ್ಚಿದ್ದಕ್ಕೆ ಇವತ್ತಿಷ್ಟು ದೊಡ್ಡ ಮಟ್ಟಕ್ಕೆ ಎದ್ದಿದ್ದು ನಾನು, ಇಲ್ಲ ಅಂದರೆ ನಾನೇ ಗೆದ್ದಿದ್ದೆ ಇಲ್ಲ, ಅಲ್ಲೇ ಇಟ್ಬಿಡ್ತಾ ಇದ್ದೆ ನಾನು.
ಹಾಂ,
ಕೆಲವ್ರಿಗೆ ಉತ್ತರ ಕೊಡಬೇಕು, ಅದು ನನ್ನ ತಾಯಿ ಮೇಲೆ ಆಣೆಗಳು ಕೊಟ್ಟೆ ಕೊಡ್ತೀನಿ. ಆ ಕಾಲ ಹತ್ರಕ್ಕೆ ಬರ್ತಾ ಇದೆ, ಕೊಡ್ತೀನಿ.
ಬಹುಶಃ ಅದರ ಆರಂಭ ಆಗಿದೆ ಅಂತ ಅನ್ಕೊಳ್ಳಿ ಅಲ್ವಾ?
ಆರಾಗ ಆಗಿದೆ, ಕೊಡ್ತೀನಿ, 100% ಕೊಡ್ತೀನಿ, <laughs> ಕೊಟ್ಟೆ ಕೊಡ್ತೀನಿ.
Thank you, ಒಳ್ಳೇದಾಗಲಿ.
Thank you, thank you, thank you very much, thank you, thank you, thank you.
Wish all the best.
ದಯಮಾಡಿ ಇವರ ಎಲ್ಲ ಒಳ್ಳೊಳ್ಳೆ ವಿಷಯಗಳನ್ನ ಚರ್ಚೆ ಮಾಡ್ತಿರ್ತಾನೆ ನಾನು ಎವ್ರಿಡೇ. ಕೆಲವು ನೋಡೋಕ್ಕಾಗದೇ ಇದ್ದರೂ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ತೀನಿ. ನೋಡಿ, ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ಯಾಕೆಂದರೆ ಅವತ್ತಿಂದಲೂ ಎಲ್ಲವನ್ನೂ ಕಂಡವರು, ಸಿನಿಮಾದ ಜೊತೆಗೆ ಜಗತ್ತನ್ನ ಕಂಡವರು, ಏನೇನು ನಡೀತಾ ಇದೆ ಅಂತ. ಸೊ ಹಂಗಾಗಿ ಇವ್ರುಗಳು ಹೇಳಿದಾಗ ತುಂಬ ವ್ಯಾಲ್ಯೂಯಬಲ್ ಆಗಿರುತ್ತೆ. ದಯಮಾಡಿ ಚಾನಲ್ ನೋಡಿ. Thank you.